ಇಲ್ಲಿ ಇನ್ನೊಂದು ದುರಂತ ತೋರಿಸ್ತೀನಿ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಇಸ್ವಿ ನನಗೆ ಕಂಡಿರೋದು. ಈಗಷ್ಟೇ ತೊಗಟೆ ತೆಗೆದಿದ್ದಾರೆ ನೋಡಿ. ಎರಡು ಸಾವಿರದ ಇಪ್ಪತ್ನಾಲ್ಕು ಮಾರಣ ಹೋಮ. ಅಲ್ಲ, ಇಲ್ಲಿವರೆಗಿದೆ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ಮೂರು. ಒಳ್ಳೆ ಚೆನ್ನಾಗಿದೆ ನೋಡಿ, ಬಹಳ ಚೆನ್ನಾಗಿದೆ. ಹಾಂ, ಇಲ್ಲಿ ನೋಡಿ ತೋರಿಸ್ತೀನಿ. ಇವ್ರೊಂಥರ ಇವರು ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ ಎರಡು, ಹೀಗೆ ಎರಡು ಸಾವಿರದ ಇಪ್ಪತ್ತೊಂದು. ಇವು ಒಂಥರ ಹೆಂಗಾಗಿದೆ ಅಂದರೆ ಆ ಕಡೆಯಿಂದ ಪ್ರತಿ ವರ್ಷವೂ ಇವರು ಮಾಡಿರುವಂಥ ಇಲಾಖೆ, ಫಾರೆಸ್ಟ್ ಇಲಾಖೆ ಮತ್ತು ಎನ್ ಎಚ್ನವ್ರು ಮಾಡಿರುವಂಥ ದುರಂತಗಳನ್ನು ನೆನಪು ನೆನಪಿಸಿರುವಂಥ ಮೈಲುಗಳ ಥರ ಕಾಣ್ತಿದೆ ಇದು. ನೋಡಿ ಎಷ್ಟು ಈ ಥರದ ಮರಗಳನ್ನ ಕಡಿದ್ಬಿಟ್ಟು ಯಾವನಿಗೆ ರೋಡ್ ಬೇಕಾಗಿದೆ ಇಲ್ಲಿ. ಹ್ಞೂ
ಸ್ನೇಹಿತರೆ, ಇದು N H two nought six. ಶಿವಮೊಗ್ಗದಿಂದ ನೀವು ಸಾಗರ ಹೋಗುವಾಗ ಶಿವಮೊಗ್ಗದಿಂದ ಒಂದು ಮೂವತ್ತೈದು ಕಿಲೋಮೀಟರ್ ಚೋರಡಿ, ಕುಂಸಿ ಈ ಭಾಗಗಳಲ್ಲಿ ನೋಡ್ತಿರುವಂತಹ ಒಂದು ಕಿರು ಅರಣ್ಯದಂತೆ ಇರುವಂತಹ ಒಂದು ಪ್ರಕೃತಿಯ ಸೊಬಗು. ಇಲ್ಲೆಲ್ಲ ಹೆಚ್ಚು ಫೋಟೋಗಳನ್ನು ತೆಗೆದುಕೊಳ್ಳೋದು ಅಥವಾ ಎಲ್ಲಿ ಒಂದು ಸ್ವಲ್ಪ ಊಟ ಗೀಟ ಮಾಡಿಬಿಟ್ಟು ಹೋಗುವಂಥ ಒಂದು ಕೆಲವು ದೃಶ್ಯಗಳನ್ನು ನಾವು ನೋಡ್ತಿದ್ವಿ. ಶಿವಮೊಗ್ಗದಿಂದ ಆನಂದಪುರ ಪಟ್ಟಣಕ್ಕೆ ಒಂದು ನಲವತ್ತೈದು ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಈ ಥರ ಒಂದು ಫೋರ್ ಲೈನ್ ರಸ್ತೆಯನ್ನು ಮಾಡೋಕ್ಕೆ ಹೊರಟಿದ್ದಾರೆ. ಮಾನ್ಯ ಶಿವಮೊಗ್ಗ ಸಂಸದರು ಆಗಿರುವಂತಹ ಬಿ ವೈ ರಾಘವೇಂದ್ರ ಅವರ ಊರಿನ ಮುಖಾಂತರ ಹಾದು ಹೋಗುವಂತಹ ಏನು ಈ ರಾಣೆಬೆನ್ನೂರು ಮತ್ತು ಬೈಂದೂರು ಹೆದ್ದಾರಿಗೆ ಇದನ್ನು ಸಂಪರ್ಕ ಮಾಡ್ತಾರಂತೆ. ಅಲ್ಲಿಗೆ ಫೋರ್ ಲೈನ್ ರಸ್ತೆಗೆ ಈಗ ಸಾವಿರಾರು ಮರಗಳನ್ನು ಹನನ ಮಾಡೋಕ್ಕೆ ಸಿದ್ಧರಾಗಿದ್ದಾರೆ. ನಾನು ವಿಡಿಯೋ ಮಾಡುವಷ್ಟೊತ್ತಿಗೆ ಇಲ್ಲಿ ಯಾರೋ ಅದನ್ನು ಮಾರ್ಕ್ ಮಾಡ್ತಾಯಿದ್ರು, ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡಿದೆ. ಆಮೇಲೆ ನಾನು ಆರ್ ಎಫ್ ಆಫೀಸ್ಗೆ ಭೇಟಿ ಕೊಟ್ಟು ಕೇಳಿದಾಗ ಇನ್ನೂ ಕೂಡ ಇನ್ನೂ ಯಾವ ಥರ ಆಕ್ಷೇಪಣೆ ಸಲ್ಲಿಕೆ ಅಥವಾ ಆ ಥರದ ಒಂದು ಮೀಟಿಂಗ್ ಕೂಡ ಆಗಿಲ್ಲ, ಇನ್ನು ಪತ್ರ ವ್ಯವಹಾರಗಳಲ್ಲಿದೆ ಅಂತ ಹೇಳ್ತಾರೆ. ಆದರೆ ಈ ಥರ ತೊಗಟೆ ತೆಗೆದು ಮಾರ್ಕಿಂಗ್ ಮಾಡುವ ಅಧಿಕಾರ ಹೇಗೆ ಸಿಗುತ್ತೆ ಅವರಿಗೆ ಅಂತಲೇ ಅರ್ಥ ಆಗಲ್ಲ. ಯಾಕಂದರೆ ಸಾಮಾನ್ಯ ಜನರು ಎಲ್ಲಾದರೂ ಈ ಥರ ತೆಗೆದುಬಿಟ್ರೆ ಅದ್ರ ಒಂದು ಕೇಸ್ ಹಾಕ್ತಾರೆ. ಎಷ್ಟೋ ಪಾರಂಪರಿಕ ವೈದ್ಯರು ಈ ಥರದ ಸಮಸ್ಯೆಗಳಿಗೆ ಬಲಿಯಾಗಿದ್ದಾರೆ. ಇವರು ಹೇಗೆ ಈ ಥರ ಮಾರ್ಕ್ ಮಾಡಿ ಈ ಥರ ನೋಡಿ, ಇದು ಪ್ರಾಣಿಗಳ ಸ್ಕಿನ್ ತೆಗೆದು ಬಿಟ್ಟು ನೇತು ಹಾಕ್ದಂಗೆ ಕಾಣ್ತಾ ಇದೆ.
ನೋಡಿ, ಇವೆಲ್ಲ ಎಳೆ ಗಿಡಗಳು ಅಂದರೆ ಹ್ಮ್.
ನೋಡಿ, ಏನು ಏನು ತೋರ್ಸೋದು ನೋಡಿ. ಇಲ್ಲಿ ಏನಾಗಿದೆ ಅಂದರೆ, ನಾನು ಸುಮ್ಮನೆ ನೋಡ್ತೀನಿ ಹೆಂಗೆ ಹೆಂಗೆ ಅರಣ್ಯ ಎಷ್ಟರ ಮಟ್ಟಿಗೆ ಉಳಿದಿದೆ ಅಂಥೇಳಿ. ಇಲ್ಲಿಂದ ಅಲ್ಲಿವರೆಗೆ ಅದೇ ಇಲ್ಲಿ ಕಾಣುತ್ತೆ ತುದಿ, ಅಲ್ಲಿವರೆಗೆ ನಿಮಗೆ ಸ್ವಲ್ಪ ಕಾಡು. ಅಂದರೆ ರಸ್ತೆ ಪಕ್ಕಕ್ಕೆ ಯಾರು ಮರ ಕಡಿಯಂಗಿಲ್ಲಲ್ಲ, ಇವರೆಲ್ಲ ವೆಹಿಕಲಲ್ಲಿ ಓಡಾಡ್ತಿರ್ತಾರೆ ಪೇಟೆ ಪಟ್ಟಣಕ್ಕೆ ಅಧಿಕಾರಿಗಳು, ಅವರಿಗೆಲ್ಲರೂ ಕಂಡುಬಿಟ್ರೆ ಅಂತೇಳಿ ಅಷ್ಟೇ, ಮತ್ತಿನ್ನೇನು. ಮತ್ತು ಹಗಲು ಕೂಡ ಆಗ್ತಿದ್ರು, ರಾತ್ರಿ ಎಲ್ಲ ಸುಮಾರು ಓಡ್ಕೊಂಡು ಹೋಗಿದ್ದಾರೆ, ಇಲ್ಲಿ ಹೋಗ್ಬಿಟ್ಟು ಉಳಿದಿರೋವಂಥದ್ದು ಇದೆಲ್ಲ. ಸೊ ಈಗ ನೋಡಿ, ಈ ಇದಕ್ಕೋಸ್ಕರ ಎಷ್ಟು ಚಂದನೆಯ ಮರಗಳ್ರಿ ಇವೆಲ್ಲ. ಹಾಂ ನೋಡಿ, ಜಂಬೆ ಜಂಬೆ ಇದೆ ನೋಡಿ ಇಲ್ಲಿ. ಹಾಂ, ಈ ಥರದ ಪರಿಸ್ಥಿತಿ ಇದ್ದರೆ ಹೇಗೆ? ಮೂರು ವರ್ಷದಲ್ಲಿ ಹತ್ತೊಂಬತ್ತರಿಂದ ಇಪ್ಪತ್ತ ಮೂರರವರೆಗೆ ಅಕ್ರಾಸ್ ಕರ್ನಾಟಕ ಆಗಿದ್ದಾವೆ. ಏನಕ್ಕೆ ಅಂತಂದರೆ ಎರಡೂ ಕಡೆ ಒಂದೇ ಥರ ಸರ್ಕಾರ ಇದ್ದಾಗ ಸ್ಯಾಂಕ್ಷನ್ ಈಸಿ ನಿಮಗೆ. ರಾತ್ರೋರಾತ್ರಿ ಈ ಥರ ನಿಮಗೆ ಬೇಕಾದರೆ ಡಿಪಾರ್ಟ್ಮೆಂಟ್ನವರು ಖಡ್ಗ ಬಂದು ತುಣ್ಣೆ ಬೇಕಾದ್ರೆ ನಿಮ್ಮ ಮನೆ ಬಾಗಿಲ ಹಾಕ್ಬಿಡ್ತಿದ್ರು, ಪೊಲಿಟಿಷಿಯನ್ ಮನೆ ಬಾಗಿಲಾಗೆ. ಅಂಥ ಒಂದು ಇದು ನೋಡಿ, ಇದು ದೌರ್ಭಾಗ್ಯಗಳು ಇವೆಲ್ಲ. ಈ ಹೆದ್ದಾರಿಗಳ ಅಗಲೀಕರಣಗಳಿಗೆ ಮಾತ್ರ ಯಾವುದೇ ರೀತಿಯ ಕಸ್ತೂರಿ ರಂಗನ್ನು, ಯಾರೋ ಗಾಡ್ಗಿಲ್ಲು ಆ ಥರ ಚರ್ಚೆಗಳೇ ಆಗೋದಿಲ್ಲ. ಮತ್ತು ಈ ಮಿನಿಸ್ಟ್ರು, ನಮ್ಮ ಅರಣ್ಯ ಈ ಇಲಾಖೆಯ ಅಧಿಕಾರಿಗಳು ಮತ್ತು ನಮ್ಮ ಏನು ಸಚಿವರು ಏನಿದ್ದಾರೆ ಅವರೆಲ್ಲ ಇವುಗಳ ಬಗ್ಗೆ ಕಾನ್ಸಂಟ್ರೇಟ್ ಮಾಡಲ್ಲ. ಅವರಿಗೆ ಕಾಣೋದೇನು ಅಂತಂದರೆ ಅವರ ಅಂದರೆ ಮೇಲ್ಗಡೆಯಿಂದ ಏನು ಅನ್ಸುತ್ತೆ ಅಂದರೆ ಶಿವಮೊಗ್ಗದ ಎಲ್ಲ ಎಲ್ಲರೂ ಕೂಡ ಒತ್ತುವರಿಯಲ್ಲಿ ಬದುಕ್ತಾರೆ, ಎಲ್ಲ ಕಾಡು ನಾಶ ಮಾಡಿದ್ದಾರೆ ಅಂತೇಳಿ. ರೈತರನ್ನೆಲ್ಲ ಈಗ ಒಕ್ಲೆಬ್ಸು ಅಂತ ಒಂದು ಕೆಲಸಕ್ಕೆ ಶುರು ಮಾಡಿದಾರಲ್ಲ, ಇದಕ್ಕೆಲ್ಲ ಯಾರು ಹೊಣೆ? ಕೋಳಿ ಕುರ್ದಿ ಎಲ್ಲ ನೇತಾಕ್ತಾರಲ್ಲ, ಆ ಥರ ಮಾಡಿದ್ದಾರೆ ನೋಡಿ. ಇದು ಎಲ್ಲಿವರೆಗೂ ಬರುತ್ತೆ ಅಂದರೆ ನೋಡಿ, ಇದು ಹೈವೇ, ಅದು ಎಷ್ಟು ಅಡಿ ಉದ್ದ ಅಗಲ ಇರ್ಬೋದು ಅಂತಂದರೆ ಒಂದು ಒಂದು ಮೂವತ್ತಡಿ ಅಗಲ ಇರ್ಬೋದಾ? ಓಕೆ, ಇದ್ರ ಎರಡರಷ್ಟು ಬರುತ್ತೆ ಇಲ್ಲಿ, ಆಚೆ ಕಡೆ ಮತ್ತು ಈಚೆ ಕಡೆ ಸೇರಿಬಿಟ್ಟು ನೋಡಿ. ಅದು ಅಲ್ಲಿವರೆಗೆ ಅಲ್ಲಿದೆ ನೋಡಿ ಮಾರ್ಕ್ ನೋಡಿ, ಅದು ಹಂಗೆ ಅಷ್ಟು ಮರಗಳೇ ನೋಡ್ರಿ, ಇದು ಕಾಡಿದ್ದಂಗೆ ಇದೆ. ಇನ್ನೇನಿದೆ, ಇರೋ ಕಾಡುಗಳನ್ನೆಲ್ಲ ಉಳಿಸ್ಬೇಕಿತ್ತಲ್ವ. ಇಲ್ಲಿ ಎಷ್ಟೋ ಜನ ಫೋಟೋಗಳನ್ನ ತೆಗೆದುಕೊಳ್ತಿದ್ರು, ಎಷ್ಟೋ ಜನ ಇಲ್ಲಿ ಕೂತ್ಬಿಟ್ಟು ಅಲ್ಲ ತಿಂಡಿ ಊಟ ಎಲ್ಲ ಮಾಡಿಬಿಟ್ಟು ಇಲ್ಲಿ ಪ್ರವಾಸಿಗರಿಗೆಲ್ಲ ಇದೊಂಥರ ಸ್ವರ್ಗ ಇದು ಫೋಟೋ ತೆಗಿಯೋಕೆ. ನೀವು ಜೋಗ್ ಫಾಲ್ಸಿಗೆ ಬರುವಂಥವ್ರು ಇಲ್ಲಿಗೆ ತುಂಬ ಚೆನ್ನಾಗಿ ಫೋಟೋ ಗೀಟೋ ತೆಗ್ದೋಗ್ತಿದ್ರು. ಇವತ್ತು ಇನ್ನು ಸ್ವಲ್ಪ ದಿನಗಳಲ್ಲಿ ಇದೊಂದು ಸ್ಮಶಾನ ಮೌನ, ಇಲ್ಲೊಂದು ಟಿಂಬರ್ ಮಾಫಿಯಾದ್ದು, ಇನ್ನೊಂದು ಇವರು ವಿವೇಚನಾ ರಹಿತ ಕಾಮಗಾರಿಗಳಿಗೆ ಇದಿಷ್ಟು ಬಲಿಯಾಗುತ್ತೆ. ಎಲ್ಲ ಕಡೆ ಇದನ್ನು ಮಾಡಿದ್ದಾರೆ. ಇದನ್ನ ವಿರೋಧಿಸೋದು ಅಂತಂದರೆ ಈಗ ನೋಡಿ, ಒಂದು ಮರದ ದಿಂಬಿ, ಇದು ನೀವು ದಿಮ್ಮಿಯನ್ನು ನೀವು ಒಂದು ಮನೆಯಲ್ಲೇ ಇಟ್ಕೊಂಡಿದ್ದಾದ್ರೆ ಇವರು ಬಿಡ್ತಾರಾ ನೋಡಿ? ಎಲ್ಲ ಈಗ ಹೋಗುತ್ತೆ, ಇಷ್ಟೆಲ್ಲ ಹೋಗುತ್ತೆ ನೋಡಿ. ಎಲ್ಲಿವರೆಗೂ ಮಾರ್ಕ್ ಅಂತ ತೋರಿಸ್ತೀನಿ. ಇದು ಎಲ್ಲ ಅಲ್ಲಿ ಹೋಗಿದೆ, ಇನ್ನು ಅಲ್ಲಿ ಬಂದಿದೆ ನೋಡಿ. ಎಷ್ಟು ಜಾಗ ನೋಡಿ, ಆಚೆ ಕಡೆ ಈಚೆ ಕಡೆ. ಇವ್ರ ಹಣೆ ಬರಕ್ಕೆ ಅಲ್ಲಿ ಕುಂಸಿ ಹತ್ರ ಅದು ಈಗಿರೋ ಎಕ್ಸಿಸ್ಟಿಂಗ್ ರೋಡೆ, ಈ ರಸ್ತೆಯನ್ನೇ ಅಲ್ಲಿ ಜನರಿಂದ ಬಿಡ್ಸಕ್ಕಾಗಿರ್ಲಿಲ್ಲ ಇವರು. ಅದು ಈ ಅಲ್ಲಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಸಣ್ಣ ರೋಡಲ್ಲೇ ಇವತ್ತಿಗೂ ಡ್ರೈವ್ ಮಾಡ್ತಿದ್ದಾರೆ. ನೀವು ಹಿಂದಿನ ಅರಣ್ಯ ಇಲಾಖೆಯ ಅಂದರೆ ಸಚಿವರು ಅವರ ಕೊಡುಗೆ ಅಪಾರವಾಗಿರುತ್ತೆ. ಈಗ ಬಂದು ಈಗ ನಾವು ಈಗೇನು ಖಂಡ್ರೆ ಅವರಿದ್ದಾರೆ, ಅವರಿಗೆ ತಕ್ಷಣಕ್ಕೆ ನಿಮ್ಮ ಡಿಪಾರ್ಟ್ಮೆಂಟು ಅಂತ ನಾವು ನೋಡೋಕ್ಕಲ್ಲ, ಇದು ಸ್ಟಾಪ್ ಮಾಡೋಕ್ಕಲ್ಲ. ಏನು ಮಾಡ್ತಾರೆ ಅಂದರೆ ಈ ಇಲಾಖೆಯಲ್ಲಿ ಅರ್ಧ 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 ಮಾಡಿಬಿಡ್ತಾರೆ. ಮತ್ತೆ ಇನ್ನೊಂದು ನೋಡಿ ಭಾಳ ಮಜಾ ಅಂತಂದರೆ, ಈಗ ನನಗೆ ಈ ಎನ್ವಿರಾನ್ಮೆಂಟಲಿಸ್ಟ್ಗಳ ಬಗ್ಗೆ ಭಾಳ ಕುತೂಹಲ. ಯಾ ಎಲ್ಲೇ ಈ ಟ್ರೀ ಕಟಿಂಗ್ ಯಾವ್ದಾದ್ರು ಆಕ್ಷೇಪಣೆ ಇರುವಂಥ ಸಭೆಗಳು ಅಂತ ಅಂದಾಗೆಲ್ಲ ಹೋಗ್ತಾರೆ. ಮರಗಳನ್ನ ಏನಾದ್ರು ಎಷ್ಟು ಉಳಿಸಿದಾರೆ ಅಂದರೆ, ಈಗ ಎರಡು ಸಾವಿರ ಮರ ಮರ ತೆಗೆಯೋದ್ರಲ್ಲಿ ಒಂದು ಸಾವಿರ ಉಳಿಸಿದೀವಿ ಹಂಗೆ ಅವ್ರ ಅವರ ವಾದ ಹಂಗೆ, ಅಷ್ಟು ಮರ ಹೋಗ್ತಿತ್ತು ಅಂತ. ಎಲ್ಲಿ ಅಂದರೆ ನಾನು ನಿಜ ಹೇಳ್ತೀನಿ, ಒಂದು ಕರೆಕ್ಟಾಗಿ ಒಂದು ಒಂದು ಕಡೆ ಈ ಥರ ಮರಗಳ ಒಂದು ಸಾಲಿಲ್ಲ ಅಂದರೆ ನಿಮಗೆ ಬಹಳಷ್ಟು ಕಷ್ಟ ಆಗುತ್ತೆ. ಅದು ಅಲ್ಲೊಂದಿಷ್ಟು ಮರ ಉಳಿಸ್ತೆ, ಇಲ್ಲೊಂದಿಷ್ಟು, ಇಲ್ಲಿ ಏನಾಗುತ್ತೆ ನೋಡಿ, ಇದಿಷ್ಟು ಇಷ್ಟು ಚೆನ್ನಾಗಿತ್ತ, ಇದು ರಸ್ತೆ ಬದಿಗಾಗಿರೋದ್ರಿಂದ ಯಾರು ಕಟಾವು ಮಾಡಿಲ್ಲ, ತುಂಬಾ ಚೆನ್ನಾಗಿತ್ತು. ಈ ಮರಗಳು ಅವ್ರಿಗೆ ಮ್ಯಾಟ್ರ್ ಅಲ್ಲ. ಈಗ ಅಲ್ಲಿವರೆಗೂ ಬಂತು, ಅಲ್ಲಿಂದ ಅಷ್ಟಷ್ಟೇ ಉಳ್ಕೊಂಡಿರುತ್ತೆ. ಅಲ್ಲೆಲ್ಲ ಒತ್ತುವರಿ ಮಾಡಿರ್ತಾರೆ, ಆ ಕಡೆ ಎಲ್ಲ ಆ ಕಡೆಯಿಂದ ಎಲ್ಲಾ ಜಮೀನಲ್ಲಿ ಒತ್ತುವರಿ ಆಗಿದೆ. ಇಲ್ಲಿ ರಸ್ತೆ ಪಕ್ಕ ಅನ್ನೋ ಕಾರಣಕ್ಕಾಗಿ ಇದನ್ನ ಬಿಟ್ಟಿದ್ದಾರೆ ಅಷ್ಟೇ. ಇದು ಎಂತ ಕಾಡು ಉಳಿಸೋದು ಮರ? ಇದು ನೋಡಿ ದಿಂಡಗ, ದಿಂಡಗದ ಮರ, ಆ ಈ ಕಡೆ ಹುಣಾಲ್ ಮರ ನೋಡಿ ಎಷ್ಟು ನೀಟ್ ನೀಟಾಗಿರೋದು. ಈ ದಿಂಡಗದ ಸಸಿಗಳು ಅಷ್ಟು ಕೂಡ ನೆಲ ಸಮ ಆಗುತ್ತೆ. ವಿವೇಚನಾರಹಿತವಾದಂತಹ ನಮ್ಮ ಹೆದ್ದಾರಿಗಳ ಪ್ರಾಜೆಕ್ಟಿಂದನೇ ನಮ್ಮ ಮಲೆನಾಡಿನ ಅರ್ಧ ಕಾಡು ಹೋಗಿರೋದು. ಇವರು ರೈತರ ಮೇಲೆ ಗೂಬೆ ಕಟ್ಸೋಕ್ಕೆ ಹೊರಟಿದ್ದಾರೆ. ಹಾಕೋಗಿದ್ದಾರೆ. ನನಗೆ ಇವತ್ತೇ ಕಂಡಿದ್ದು ನೋಡಿ. ನಮಗೆಲ್ಲ ಗೊತ್ತಾಗಲ್ಲ ಕಣ್ರಿ ಇವೆಲ್ಲ ಏನು ಲಫಡಗಳು ಅಂತಂದ್ರೆ. ನೋಡಿ ಇಷ್ಟು ಮರಗಳು ನೀವೆಲ್ಲ ನೋಡ್ಬೇಕದು. ಇಲ್ಲೇ ಎರಡು ಸಾವಿರ ಅಂತೇನೋ ಹಾಕಿದ್ದಾರೆ, ಎರಡು ಸಾವಿರ ಮೂರು ಸಾವಿರನೋ ಏನೋ ಕೌಂಟ್ ಆಗಿದೆ ಅದು. ಮತ್ತು ಹೋಗೋದ್ರೊಳಗೆ ಎಷ್ಟು ಮರಗಳಿದೆಯೋ ಗೊತ್ತಿಲ್ಲ. ಮತ್ ಮತ್ತಿ ಮರ ನೋಡಿ, ಕುಣಾಲ್ ಮರ ನೋಡಿ, ನಾನು ಹೇಳಿದ್ನಲ್ಲ ನಂದಿ ದಿಂಡಿಗ, ಆ ಆಯ್ತಾ. ಇದು ನಿಮಗೆ ಕಣ್ಣಿಗೆ ಕಾಣಲ್ಲ, ಇವರಿಗೆ ಫಾರೆಸ್ಟ್ ಇಲಾಖೆಯವರಿಗೆ ಕಣ್ಣಿಗೆ ಕಾಣಲ್ಲ.